See, I um, I always believe in um, love, respect, culture, and uh, um, I mean, ನಾನು ಇರಲಿಲ್ಲ ಆ್ಯಕ್ಚುಲಿ ಇಶ್ಯೂ ಇರಬೇಕಾದ್ರೆ, so I don't know exactly what has happened, but it's unfortunate. ಯಾವುದು ವಿಷಯ ಪರವಾಗಿ, ಯಾವುದು ಕಲ್ಚರ್ ಪರವಾಗಿ, ಲ್ಯಾಂಗ್ವೇಜ್ ಪರವಾಗಿ ಮಾತಾಡಬಾರ್ದು. ಆ್ಯಂಡ್ kannada ನನ್ನ ಮನೆ ಇರೋದ್ರಿಂದ, ನನಗೆ ತುಂಬ ಮನಸ್ಸಿನ ಹತ್ತಿರ ಇರೋದ್ರಿಂದ, ನನಗೆ ನನ್ನ ಲೈಫಲ್ಲಿ ಎಷ್ಟು ಈ ಇಂಡಸ್ಟ್ರಿ ಕೊಟ್ಟಿದೆ, ಭಾಷೆ ಕೊಟ್ಟಿದೆ ಅಂತ. So I am very very for my language and my industry. But see, language brings people together and culture brings people together, so nobody should be disrespective of it. ನಾವು ಯಾವ ಭಾಷೆಯಲ್ಲಿಂದ ಬಂದ್ರೂ, ನಾವು ಏನಿದ್ರು, ಒಬ್ರೊಬ್ರು ಲ್ಯಾಂಗ್ವೇಜ್ನ ಮತ್ತು ಕಲ್ಚರ್ನ ನಾವು ರೆಸ್ಪೆಕ್ಟ್ ಮಾಡಬೇಕು ಅಂತ ನನಗೆ.
ಯಾಕಂದ್ರೆ ಸಾಕಷ್ಟು ಕಲಾವಿದರು, ಇನ್ಕ್ಲೂಡೆಡ್ you ಕೂಡ, ಬೇರೆ ಬೇರೆಯಿಂದ ಬಂದರೂ ಕೂಡ kannada ಭಾಷೆ ಒಂದು ನೆಲೆ ಕೊಟ್ಟಿದೆ. ಸೊ ಹಂಗೆ ಸೋನು ನಿಗಮ್ ಕೂಡ ಸಾಕಷ್ಟು ನೂರಾರು ಹಾಡುಗಳನ್ನ ಹಾಡಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಎಲ್ಲೋ ಅದನ್ನ ನೋಡಿದ್ರೆ ಕ್ಷಮೆ ಕೇಳಿದ ರೀತಿ ಇರ್ಲಿಲ್ಲ, ಅದು ಸಮರ್ಥಿಸಿದ ತರ ಇತ್ತು. ಸೊ ಇದ್ರ ಬಗ್ಗೆ ಹೇಳೋದು
I have not seen his apology videos, so I wouldn't want to comment on that. But exactly, ನಾನು ನಾನು ಏನು ಹೇಳಿದೆ ಮುಂಚೆ, ನಾನು ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ that everybody should respect each other's culture, language, because ಅದು ಕಲ್ಚರ್ ಆಗಲಿ, ಭಾಷೆ ಆಗಲಿ, ಮ್ಯೂಸಿಕ್ ಆಗಲಿ, ಅದನ್ನು ಎಲ್ರಿಗೂ ಒಂದು ಮಾಡುತ್ತೆ. It shouldn't separate anybody like that, and disrespect is not okay ಅಂತ.
ನಿಮ್ ಪ್ರಕಾರ ಅವ್ರನ್ನ ಇನ್ ಮುಂದೆ ಕನ್ನಡದಲ್ಲಿ ಹಾಡ್ಸಿದ್ರೆ ಒಳ್ಳೇದಾ ಕೆಟ್ಟದಾ ಅಂತ?
<laughs> I can't uh, say anything about that, but see, uh, I wouldn't want to comment on it actually, because uh, if somebody apologizes, they should be forgiven. But ಅದು ಒಂದು ಮನಸ್ಸಿಂದ ಬಂದರೆ ಮಾತ್ರ. ಕೆಲವೊಂದು ಕೆಲವೊಂದು ಸತಿ ನಾವು ತಪ್ಪು ಮಾಡಿದಾಗ ಕ್ಷಮೆ ಕೇಳಿದ್ರೂ ಆ ಒಂದು ತಪ್ಪಿಗೆ ಸರಿನೋ ತಪ್ಪು ಅಂತ ಅನ್ಸಲ್ಲ ನಮಗೆ. So it is also very personal decision of people who want to work with who don't want to work with but culturally ಒಂದು ಲ್ಯಾಂಗ್ವೇಜ್ನ ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು. See, I um, I always believe in um, love, respect, culture, and uh, um, I mean, ನಾನು ಇರಲಿಲ್ಲ ಆ್ಯಕ್ಚುಲಿ ಇಶ್ಯೂ ಇರಬೇಕಾದ್ರೆ, so I don't know exactly what has happened, but it's unfortunate. ಯಾವುದು ವಿಷಯ ಪರವಾಗಿ, ಯಾವುದು ಕಲ್ಚರ್ ಪರವಾಗಿ, ಲ್ಯಾಂಗ್ವೇಜ್ ಪರವಾಗಿ ಮಾತಾಡಬಾರ್ದು. ಆ್ಯಂಡ್ kannada ನನ್ನ ಮನೆ ಇರೋದ್ರಿಂದ, ನನಗೆ ತುಂಬ ಮನಸ್ಸಿನ ಹತ್ತಿರ ಇರೋದ್ರಿಂದ, ನನಗೆ ನನ್ನ ಲೈಫಲ್ಲಿ ಎಷ್ಟು ಈ ಇಂಡಸ್ಟ್ರಿ ಕೊಟ್ಟಿದೆ, ಭಾಷೆ ಕೊಟ್ಟಿದೆ ಅಂತ. So I am very very for my language and my industry. But see, language brings people together and culture brings people together, so nobody should be disrespective of it. ನಾವು ಯಾವ ಭಾಷೆಯಲ್ಲಿಂದ ಬಂದ್ರೂ, ನಾವು ಏನಿದ್ರು, ಒಬ್ರೊಬ್ರು ಲ್ಯಾಂಗ್ವೇಜ್ನ ಮತ್ತು ಕಲ್ಚರ್ನ ನಾವು ರೆಸ್ಪೆಕ್ಟ್ ಮಾಡಬೇಕು ಅಂತ ನನಗೆ.
ಯಾಕಂದ್ರೆ ಸಾಕಷ್ಟು ಕಲಾವಿದರು, ಇನ್ಕ್ಲೂಡೆಡ್ you ಕೂಡ, ಬೇರೆ ಬೇರೆಯಿಂದ ಬಂದರೂ ಕೂಡ kannada ಭಾಷೆ ಒಂದು ನೆಲೆ ಕೊಟ್ಟಿದೆ. ಸೊ ಹಂಗೆ ಸೋನು ನಿಗಮ್ ಕೂಡ ಸಾಕಷ್ಟು ನೂರಾರು ಹಾಡುಗಳನ್ನ ಹಾಡಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಎಲ್ಲೋ ಅದನ್ನ ನೋಡಿದ್ರೆ ಕ್ಷಮೆ ಕೇಳಿದ ರೀತಿ ಇರ್ಲಿಲ್ಲ, ಅದು ಸಮರ್ಥಿಸಿದ ತರ ಇತ್ತು. ಸೊ ಇದ್ರ ಬಗ್ಗೆ ಹೇಳೋದು
I have not seen his apology videos, so I wouldn't want to comment on that. But ಎಕ್ಸಾಕ್ಟ್ಲಿ, ನಾನು ನಾನು ಏನು ಹೇಳಿದೆ ಮುಂಚೆ, ನಾನು ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ that everybody should respect each other's culture, language, because ಅದು ಕಲ್ಚರ್ ಆಗಲಿ, ಭಾಷೆ ಆಗಲಿ, ಮ್ಯೂಸಿಕ್ ಆಗಲಿ, ಅದನ್ನು ಎಲ್ರಿಗೂ ಒಂದು ಮಾಡುತ್ತೆ. It shouldn't separate anybody like that, and disrespect is not okay ಅಂತ.
ನಿಮ್ ಪ್ರಕಾರ ಅವ್ರನ್ನ ಇನ್ ಮುಂದೆ ಕನ್ನಡದಲ್ಲಿ ಹಾಡ್ಸಿದ್ರೆ ಒಳ್ಳೇದಾ, ಕೆಟ್ಟದಾ ಅಂತ?
<laughs> I can't uh, say anything about that, but see, uh, I wouldn't want to comment on it actually, because uh, if somebody apologizes, they should be forgiven. But ಅದು ಒಂದು ಮನಸ್ಸಿಂದ ಬಂದರೆ ಮಾತ್ರ. ಕೆಲವೊಂದು ಕೆಲವೊಂದು ಸತಿ ನಾವು ತಪ್ಪು ಮಾಡಿದಾಗ ಕ್ಷಮೆ ಕೇಳಿದ್ರೂ ಆ ಒಂದು ತಪ್ಪಿಗೆ ಸರಿನೋ ತಪ್ಪು ಅಂತ ಅನ್ಸಲ್ಲ ನಮಗೆ. So it is also very personal decision of people who want to work with who don't want to work with them, but culturally ಒಂದು ಲ್ಯಾಂಗ್ವೇಜ್ನ ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು.